Hi hello good morning friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to my channel Hassan Hudgi vlogs. ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಗೊತ್ತಾಯ್ತಾ, ಚಿಪ್ನಲ್ಲಿ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ. ನಾನು ಯಾವಾಗಲೂ ಕಲೆಕ್ಟ್ ಮಾಡ್ಕೊತೀನಿ ಚಿಪ್ಪನ್ನ. ಯಾಕೆ ಅಂದರೆ ಜಾಸ್ತಿ ನಾನು ಮಾಡೋದು ದೃಷ್ಟಿ ತೆಗಿಯೋದಕ್ಕೆ, ಈ ಥರದಕ್ಕೆಲ್ಲ ಮಾಡ್ಕೊತಾ ಇರ್ತೀನಿ. ಮತ್ತು ದೇವ್ರಿಗೆ ಧೂಪ ಹಾಕೋದಕ್ಕೆ ಅದಕ್ಕೆಲ್ಲ ಕೆಂಡ ಬೇಕಲ್ವಾ, ಸೊ ಅದಕ್ಕೆ ಇದನ್ನು ಮಾಡ್ಕೊತಾ ಇರ್ತೀನಿ, ಇದನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗ್ಲೂ. ಸೊ ಇವತ್ತು ಕಾಫಿ ಕುಡಿಯೋಣ ಅಂತೇಳಿ ಒಂದು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ನೋಡೋಣ ನಾವು ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ. ನಾನಿದು ಫಸ್ಟ್ ಟೈಮ್ ಮಾಡ್ತಾಯಿಲ್ಲ, ತುಂಬ ಸತಿ ಮಾಡಿದ್ದೀನಿ. ನಿಮ್ಗೊಂದು ಸತಿ ತೋರ್ಸೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಓಕೆ, ಬನ್ನಿ ಮಾಡೋಣ. ಈ ರೀತಿ ಪೂರ್ತಿ ಒಳಗೆ ಕ್ಲೀನ್ ಮಾಡ್ಕೋಬೇಕು. ಇದು ತುಂಬ ಇನ್ನೂ ಇದೆ, ಬರ್ತಾ ಇಲ್ಲ ಅದು. ನೆಕ್ಸ್ಟ್ ಇದು ಚಿಪ್ ಹಿಂದೆಗಡೆ ಜುಟ್ಟೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದು ಒಳಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ ಗೈಸ್, ಇದು ಚಿಕ್ಕದು ಒಂದು ಲೋಟಕ್ಕೆ ಹಾಲು, ನೀರು, ಈ ಒಂದು ಗ್ಲಾಸ್ ಹಾಲನ್ನ ಹಾಕ್ತಾ ಇದ್ದೀನಿ. ಈಗ ಸ್ಟವ್ ಹಚ್ಕೊಂಡ್ರೆ ಅದೇನೂ ಆಗೋದಿಲ್ಲ. ಅದು ಅದು ಕಾಯ್ತಾ ಇದೆ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ತೆಂಗಿನ ಸಸಿಯಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಅಲ್ಲ. ಕೊನೆಗೆ ತೆಂಗಿನ ಚಿಪ್ಪನ್ನ ಕೆಂಡ ಮಾಡ್ತಾ ಇದ್ವಿ, ಒಲೆಗೆ ಹಾಕ್ತಾ ಇದ್ವಿ. ಅದು ಬಿಟ್ಟು ಇವಾಗ ತೆಂಗಿನ ಚಿಪ್ಪಲ್ಲಿ ನಾವು ಕಾಫಿ ಮಾಡ್ಕೊಂಡು ಕುಡಿಯೋ ರೇಂಜಿಗೆ ಬಂದಿದ್ದೀವಿ. ಆ್ಯಂಡ್ it's healthy ಕೂಡ ಅಲ್ವಾ. ಕೈ ಆಡಿಸ್ತಾ ಇದ್ದೀನಿ. ಸಕ್ಕರೆ ಎಲ್ಲ ಕರ್ಗೋಗಿದೆ ಪೂರ್ತಿ, ನೋಡಿ ಬರ್ತಾ ಇಲ್ಲ, ಸಕ್ಕರೆ ಇಲ್ಲ, ಸ್ವಲ್ಪ ಇದೆ. ಓಕೆ, ಮೆಲ್ಟ್ ಆಗತ್ತೆ. ಓಕೆ, ಇವಾಗ ಟೀ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಸಮ್ಟೈಮ್ಸ್ ಇದು ಬ್ರೋಕ್ ಆಗುತ್ತೆ, ಲೀಕ್ ಆಗಿಬಿಡುತ್ತೆ ಕೆಳಗೆ. ಹುಷಾರಾಗಿ ಮೇಂಟೈನ್ ಮಾಡಬೇಕು ಎಲ್ಲದೂ. ಕಾ ಬಿಸಿ ಮಾಡಿದ ತಕ್ಷಣ ಬಿಸಿ ಆಗಿಬಿಡುತ್ತೆ, ಟೀ ಆಗಿಬಿಡುತ್ತೆ ಅಂತಲ್ಲ, ಒಂದೊಂದು ಒಡೆದೋಗಿದೆ. ಎಕ್ಸ್ಪೀರಿಯನ್ಸ್ ನನಗಾಗಿದೆ ಅದು. ಇದು ಒಡೆದೋಗದೆ ಇದ್ದರೆ ಸಾಕು. ನೋಡಿ, ಕೆಂಡ ಎಲ್ಲ ಆಲ್ರೆಡಿ ಸೈಡಲ್ಲೆಲ್ಲ ಬೇಗ ಬಿಸಿ ಆಗ್ತಾ ಇದೆ. ಇದು ಬೇಗ ಮಳ್ಳಿದ್ರೆ ಸಾಕು. ಅಯ್ಯಯ್ಯೋ, ಹಾಳಾಗ್ಬಿಡುತ್ತಾ ಅಂತ ಮಳ್ಳೋದಕ್ಕೆ ಬಂದಿದೆ ಆಲ್ಮೋಸ್ಟು. ಒಂದು ಸ್ವಲ್ಪ ಉರಿ ಕಮ್ಮಿ ಮಾಡಿಕೊಂಡೆ. ಬಟ್ ತುಂಬ ಟೇಸ್ಟಿಯಾಗಿರುತ್ತೆ ಗೈಸ್. ಇಂದು ಉರಿಯ ಇದಾಗ್ತಿದೆಯಲ್ಲ, ಬೆಂಕಿ ಎಲ್ಲ ಸೈಡಲ್ಲಿ ಬಂದಿದೆ ಅಂತೆಲ್ಲ ಇದು ಮಾಡಬೇಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಕುದಿ ಬರ್ತಾ ಇದೆ, ಬೇಗ ಬೇಗ. ಆ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ. ನಾವು ತಪ್ಪಲಲ್ಲಿ ಮಾಡಿದ್ರು ಇಷ್ಟು ಚೆನ್ನಾಗಿ ಬರೋದಿಲ್ಲ. ಒಂದೆರಡು ನಿಮಿಷ ಮಳ್ಸಿ ಸೋಸ್ಕೊಂಡು ಕುಡಿಯೋದು. ಒಂದೆರಡು ನಿಮಿಷ ಮಳ್ಳಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ಓಕೆ, ಇವಾಗ ಎರಡು ನಿಮಿಷ ಮಳ್ಳಿದೆ, ಸೋಸ್ಕೊಳ್ಳೋಣ. ಸುಸ್ತಾ ಇದೆ. ಆಯಿತು, ಇವಾಗ ಸೋಸ್ಕೊಳ್ಳೋಣ ಗಾಯ್ಸ್. ಬಿಸಿ ಇದೆ, ಅಯ್ಯೋ ಸ್ವಲ್ಪ ಆಗೋಯ್ತೆ, ಕಮ್ಮಿ ಆಯಿತು ಗೈಸ್, ಸ್ವಲ್ಪ ಉಕ್ಕೋಯ್ತು. ಹಾಯ್ ಗಾಯ್ಸ್, ಕಾಫಿ ನೋಡಿದ್ವಲ್ಲ, ಸಾರಿ ಟೀ ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾಡಿದೆ. ಸ್ವಲ್ಪ ಅದ್ರದ್ದು ಫ್ಲೇವರ್ ಬರುತ್ತೆ, ಏನು ಅಂದರೆ ಅದು ಚಿಪ್ಪು ಸ್ವಲ್ಪ ಸೀದೋಗ್ಬಿಟ್ರೆ, ಜಾಸ್ತಿ ಬಿಸಿ ಆದರೆ ಅದ್ರದ್ದು ಫ್ಲೇವರ್ ಇದಾಗುತ್ತೆ, ಆ್ಯಡ್ ಆಗುತ್ತೆ.
ಓಕೆ, ಚೆನ್ನಾಗಿದೆ, ಆ್ಯಕ್ಚುಲಿ ಚೆನ್ನಾಗಿದೆ. ನಾವು ಟೀ ಪೌಡರ್ನ ತಪ್ಪಲೆಯಲ್ಲಿ ಬೇಯಿಸೋದಕ್ಕೂ ಇದ್ರಲ್ಲಿ ಬೇಯಿಸಿದ್ದಕ್ಕೂ ತುಂಬ ಚೆನ್ನಾಗಿದೆ. ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ. ಸಮ್ಟೈಮ್ಸ್ ಅದು ಬ್ರೋಕ್ ಆಗ್ಬೋದು, ಹುಷಾರಾಗಿ ಮಾಡಿ, ಕಮ್ಮಿ ಉರಿಲಿ ಮಾಡಿ. ಇದು ನಂದು ತುಂಬ ದಪ್ಪ ಇತ್ತು, ಆದ್ರೂ ಮೇಲ್ಗಡೆ ಕಚ್ಕೊಂಡ್ಬಿಡ್ತು. ನೋಡಿಕೊಂಡು ಹುಷಾರಾಗಿ ಮಾಡಿ. ತೆಳ್ಳಗಿರೋದು ಒಂದೊಂದು ತೆಳ್ಳಗಿರುತ್ತೆ, ಆಮೇಲೆ ಎಳೆ ಚಿಪ್ಪು ಅಂದರೆ ಎಳೆಕಾಯಿ ಎಲ್ಲ ಬರುತ್ತಲ್ಲ, ಅದ್ರಲ್ಲಿ ಮಾಡಬೇಡಿ. ಸ್ವಲ್ಪ ಬಲ್ತಿ ದಪ್ಪ ಇರುತ್ತಲ್ಲ ಆ ಥರದ್ರಲ್ಲಿ ಮಾಡಿ. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Subscribe to my channel, like, share ಎಲ್ಲ ಮಾಡಿ. ಬಾಯ್.